ಪ್ರಧಾನಿ Modi ಯನ್ನ ಛತ್ರಪತಿ ಶಿವಾಜಿಗೆ ಹೋಲಿಸುವಂತ ಹಿಂದಿರುವ ರಾಜಕೀಯ ಯಾವುದಿದು? ಏನಾದ್ರೂ ದೊಡ್ಡ ಸಮಸ್ಯೆ ಎದುರಾದಾಗ, ಪ್ರಶ್ನೆಗಳು ಹೆಚ್ಚಾದಾಗ ತಕ್ಷಣ ಮೋದಿಜಿ ಅವತಾರ ಎತ್ತೋದು ಹೇಗೆ? Modi ಯನ್ನ ಶಿವಾಜಿಗೆ ಜೋಡಿಸುವಂತಹ ಬಿಜೆಪಿ ಸಂಸದರ ಹೇಳಿಕೆ ಹಿಂದಿನ ಉದ್ದೇಶ ಏನು? ಜನರು ಪ್ರಶ್ನೆ ಕೇಳೋ ಬದಲು ಆಶೀರ್ವಾದ ಪಡೆಯೋದಿಕ್ಕೆ ಸಾಲ್ಗಟ್ಟಿ ನಿಲ್ಲಲಿ ಅನ್ನೋದು ಇದ್ರ ಹಿಂದಿರುವಂತಹ ಉದ್ದೇಶನಾ? ಯಾವ್ದಾದ್ರೂ ಮಹಾಪುರುಷರ ಅವತಾರ ಆಗಿದ್ರೆ ಮೋದಿಜಿಯವರು ರಾಜಕಾರಣಿ ಹಾಗೆ ಯಾಕಿದ್ದಾರೆ? ಒಂದೊಂದು ಸೀಸನ್ ನಲ್ಲಿ ಮೋದಿಜಿಯವರು ಒಂದೊಂದು ಫ್ಯಾಷನ್ ಅಲ್ಲಿ ಪ್ರತ್ಯಕ್ಷರಾಗುವಂತ ಹಿಂದಿರುವಂತ ಲೆಕ್ಕಾಚಾರ ಏನು? ಈ ಹೇಳಿಕೆಗಳ ಹಿಂದಿನ ನಿಜವಾದ ಉದ್ದೇಶ Modi ಯ ಇಮೇಜ್ ಅನ್ನ ನಿರ್ಮಾಣ ಮಾಡೋದು ಅಥವಾ ಜನರ ಗಮನವನ್ನು ನಿಜವಾದ ಸಮಸ್ಯೆಗಳಿಂದ ಬೇರೆ ಕಡೆಗೆ ಸೆಳೆಯೋದಾ? ಬಿಜೆಪಿ ಸಂಸದರೊಬ್ರು ಮೋದಿಜಿ ಹಿಂದಿನ ಜನ್ಮದಲ್ಲಿ ಶಿವಾಜಿ ಆಗಿದ್ರು ಅಂತ ಹೇಳಿರೋದ್ರ ಬಳಿಕ ಎದ್ದಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಮೋದಿಜಿ ಈ ರೀತಿ ಒಮ್ಮೊಮ್ಮೆ ಒಂದೊಂದು ಅವತಾರ ಆಗೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಪ್ರಧಾನಿ Modi ಅವರನ್ನ ಅವತಾರ ಪುರುಷ ಅನ್ನುವಂತೆ ಘೋಷಿಸೋದಿಕ್ಕೆ ಎಷ್ಟು ಬಾರಿ ಪ್ರಯತ್ನ ನಡೆದಿದೆ ಅನ್ನೋದನ್ನ ಲೆಕ್ಕ ಹಾಕೋದು ಕಷ್ಟ ಇಲ್ಲಿ. ಆದ್ರೆ ಯಾಕಂಥ ಪ್ರಯತ್ನಗಳನ್ನ ಮಾಡ್ಲಾಗ್ತಾ ಇದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ನಾಯಕನಾಗಿ ಅವ್ರ ಪ್ರಭಾವ ಕಡಿಮೆ ಆಗೋದಿಕ್ಕೆ ಪ್ರಾರಂಭ ಆದಾಗ ಅವರನ್ನ ದೇವರ ಅವತಾರ ಅಂತ ಹೇಳೋ ಮೂಲಕ ಇಮೇಜ್ ಅನ್ನ ಹೆಚ್ಚಿಸಬಹುದಾ? ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಸ್ವತಃ ಮೋದಿಜಿ ದೇವರು ತಮ್ಮನ್ನ ಯಾವುದೋ ಒಂದು ಉದ್ದೇಶಕ್ಕಾಗಿ ಕಳಿಸಿದ್ದಾನೆ ಅಂತ ನಂಬಿದ್ದಾಗಿ ಹೇಳಿದ್ರು. ಈಗ ಲೋಕಸಭೆಯಲ್ಲಿ ಒಡಿಶಾದ ಸಂಸದ ಪ್ರದೀಪ್ ಪುರೋಹಿತ್ ಪ್ರಧಾನಿ Modi ಅವರು ತಮ್ಮ ಹಿಂದಿನ ಜನ್ಮದಲ್ಲಿ ಶಿವಾಜಿ ಆಗಿದ್ರು ಅಂತ ಹೇಳಿದ್ದಾರೆ. ಗಿರಿಜಾ ಬಾಬಾ ಅನ್ನುವಂತಹ ಸಂತರೊಬ್ರು ಮಾತನಾಡ್ತಾ ಆ ರೀತಿ ಹೇಳಿದ್ರು ಅಂತ ಹೇಳ್ತಾ ಇದ್ದಾರೆ. ಗಿರಿಜಾ ಬಾಬಾ ಹೇಳಿರೋದು ಸರಿಯಾಗೇ ಇದೆ. ಮೋದಿಜಿ ಅವರು ಹಾಗಾಗಿನೇ ಈ ರಾಷ್ಟ್ರವನ್ನ ವಿಶ್ವದ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರವನ್ನಾಗಿ ಮಾಡುವಂತಹ ಮನೋಭಾವದಿಂದ ಕೆಲಸ ಮಾಡ್ತಾ ಇದ್ದಾರೆ ಅಂತ ಆ ಒಂದು ಸಂಸದ ಹೇಳಿದ್ದಾರೆ.
एक गंधमार्दन पहाड़ी क्षेत्र है, एक गिरिजा बाबा एक संत वहां रहते हैं। उन्होंने सही कहा, हमको एक दिन बातचीत चल रहा था, उन्होंने हमको बताया कि देश के आज जो प्रधानमंत्री नरेंद्र Modi जी है, नरेंद्र Modi जी का पूर्व जो जन्म था वो महाराज छत्रपति शिवाजी थे और उसका दूसरा जन्म ये अभी नरेंद्र Modi है। इसलिए वही इस राष्ट्र को एक विकसित राष्ट्र, दुनिया में सबसे शक्तिशाली राष्ट्र निर्माण के करने की भावना से काम कर रहे हैं।
2018 ಅಕ್ಟೋಬರ್ನಲ್ಲಿ ಮಹಾರಾಷ್ಟ್ರ ಬಿಜೆಪಿ ವಕ್ತಾರ ಅವಧೂತ್ ವಾಘ್ ಅವರು Modi ಅವರನ್ನ ವಿಷ್ಣುವಿನ 11ನೇ ಅವತಾರ ಅಂತ ಹೇಳಿದ್ರು. ಈ ಪೋಸ್ಟ್ ಅನ್ನು ಅವರ ಅಧಿಕೃತ ಟ್ವಿಟರ್ ಹ್ಯಾಂಡಲ್ನಲ್ಲಿ ಮೇಲ್ಭಾಗದಲ್ಲಿನೇ ನೋಡಬಹುದಾಗಿದೆ. ಪ್ರಧಾನಿ Modi ಸೇರಿದಂತೆ ಅನೇಕ ಬಿಜೆಪಿ ನಾಯಕರು ಅವರನ್ನ ಫಾಲೋ ಮಾಡ್ತಾರೆ. ಈಗ ಬಿಜೆಪಿ ಸಂಸದರು ಮೋದಿಜಿ ಅವರನ್ನ ಹಿಂದಿನ ಜನ್ಮದಲ್ಲಿ ಶಿವಾಜಿ ಆಗಿದ್ರು ಅಂತ ಹೇಳ್ತಾ ಇದ್ದಾರೆ.
ಅವರು ವಿಷ್ಣುವಿನ ಅವತಾರನೋ ಅಥವಾ ಹಿಂದಿನ ಜನ್ಮದಲ್ಲಿ ಶಿವಾಜಿ ಆಗಿದ್ರು ಅನ್ನೋದನ್ನ ಯಾರು ನಿರ್ಧಾರ ಮಾಡ್ತಾರೆ ಇಲ್ಲಿ? ಇದೇ ಬಿಜೆಪಿಯ ದೆಹಲಿ ನಾಯಕ ಜೈ ಭಗವಾನ್ ಗೋಯಲ್ ಒಂದು ಪುಸ್ತಕವನ್ನ ಬರೆದು ಅದಕ್ಕೆ ಇಂದಿನ ಶಿವಾಜಿ ನರೇಂದ್ರ Modi ಅಂತ ಹೆಸರಿಟ್ಟಾಗ ದೊಡ್ಡ ಕೋಲಾಹಲನೇ ಆಯ್ತು. ಬಿಜೆಪಿ ಆ ಪುಸ್ತಕದ ವಿಚಾರದಿಂದ ಅಂತರ ಕಾಯ್ದುಕೊಳ್ಬೇಕಾಯ್ತು. ಆ ಪುಸ್ತಕವನ್ನ 2020ರ ಜನವರಿಯಲ್ಲಿ ಬಿಜೆಪಿಯ ದೆಹಲಿ ಕಚೇರಿಯಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಜೈ ಭಗವಾನ್ ಗೋಯಲ್ ಅವರ ಪುಸ್ತಕದ ಹೆಸರಿನ ಬಗ್ಗೆ ಮಹಾರಾಷ್ಟ್ರದಲ್ಲಿ ಸಾಕಷ್ಟು ವಿವಾದಗಳು ಉಂಟಾದವು. ಶಿವಸೇನೆ, ಕಾಂಗ್ರೆಸ್ ಮತ್ತೆ ಎನ್ಸಿಪಿ ಅಂತಹ ಪಕ್ಷಗಳು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ವು. ಬಿಜೆಪಿ ಶಾಸಕ ಶಿವೇಂದ್ರ ರಾಜೆ ಭೋಸ್ಲೆ ಮತ್ತು ಶಿವಾಜಿ ಮಹಾರಾಜರ ವಂಶಸ್ಥರಾದಂತಹ ಉದಯನ್ ರಾಜೆ ಇಬ್ಬರು ಈ ಪುಸ್ತಕವನ್ನ ಹಿಂಪಡಿಬೇಕು ಅಂತ ಒತ್ತಾಯ ಮಾಡಿದ್ರು. ಎನ್ಸಿಪಿಯ ಛಗನ್ ಭುಜಬಲ್ ಕೂಡ ಪುಸ್ತಕವನ್ನ ಹಿಂಪಡಿಬೇಕು ಅಂತ ಒತ್ತಾಯ ಮಾಡಿದ್ರು. ಇವತ್ತು ಇದೇ ಛಗನ್ ಭುಜಬಲ್ ಬಿಜೆಪಿಯೊಂದಿಗೆ ಕೈ ಜೋಡಿಸಿದ್ದಾರೆ. ಈಗ ಅವರು ಬಿಜೆಪಿ ಸಂಸದರ ಹೇಳಿಕೆಯನ್ನ ಖಂಡಿಸ್ತಾರಾ? ಆ ಪುಸ್ತಕ ಹೊರಬಂದ ಸಮಯದಲ್ಲಿ ವಿವಾದ ಎಷ್ಟು ದೊಡ್ಡದಾಗಿ ಬೆಳೀತು ಅಂತ ಅಂದ್ರೆ ಆ ಪುಸ್ತಕವನ್ನ ಪಕ್ಷ ಪ್ರಕಟಿಸಿಲ್ಲ ಅಂತ ಬಿಜೆಪಿ ಅಧಿಕೃತ ಹೇಳಿಕೆಯನ್ನ ನೀಡಬೇಕಾಗಿ ಬಂದಿತ್ತು. ಅದೇನಿದ್ರು ಲೇಖಕರ ಅಭಿಪ್ರಾಯ ಅಂತ ಹೇಳ್ಬೇಕಾಯ್ತು. ಶಿವಾಜಿ ಅಪ್ರತಿಮ ವ್ಯಕ್ತಿ, ಆದ್ರೆ ಈ ಪುಸ್ತಕಕ್ಕೂ ಈ ಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಆಗ ಪ್ರಕಾಶ್ ಜಾವಡೇಕರ್ ಹೇಳಿದ್ರು. ಹಾಗಾದ್ರೆ ಅದನ್ನ ಪಕ್ಷದ ದೆಹಲಿ ಕಚೇರಿಯಲ್ಲಿ ಯಾಕೆ ಬಿಡುಗಡೆ ಮಾಡ್ಲಾಯ್ತು ಅನ್ನೋದಕ್ಕೆ ಇಲ್ಲಿ ಉತ್ತರ ಇಲ್ಲ. ಯಾರಾದ್ರೂ ಅದನ್ನ ಬರೆದಿದ್ರೆ ಅದು ಅವ್ರ ಬರವಣಿಗೆ, ಮತ್ತೆ ಅದು ಪಕ್ಷದ ಪ್ರಕಟಣೆ ಅಲ್ಲ. ಆದ್ರಿಂದ ಆ ಪುಸ್ತಕಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಬಿಜೆಪಿನೇ ಹೇಳಿತ್ತು. ಪುಸ್ತಕಕ್ಕೆ ಆ ರೀತಿ ಶೀರ್ಷಿಕೆ ಇಟ್ಟಾಗ ತುಂಬಾ ಗದ್ದಲಾಗಿತ್ತು. ಆದ್ರೆ ಈಗ ಲೋಕಸಭೆಯಲ್ಲಿ ಬಿಜೆಪಿ ಸಂಸದರು ಪ್ರಧಾನಿ ನರೇಂದ್ರ Modi ಅವರನ್ನ ಹಿಂದಿನ ಜನ್ಮದಲ್ಲಿ ಶಿವಾಜಿ ಆಗಿದ್ರು ಅಂತ ಹೇಳಿದ್ದಾರೆ. ಪ್ರಧಾನಿ Modi ಅವರನ್ನ ವಿವಿಧ ಅವತಾರಗಳೊಂದಿಗೆ ಜೋಡಿಸೋದು ಅವರ ರಾಜಕೀಯದ ಒಂದು ಭಾಗ ಆಗ್ಬಿಟ್ಟಿದೆ ಅನ್ನುವಂತೆ ಕಾಣುತ್ತೆ. ತನ್ನನ್ನ ದೈವಿಕ ಶಕ್ತಿ ಅಂತ ಬಿಂಬಿಸ್ಕೊಳ್ಳುವಂತ ಅವರ ಸ್ವಂತ ಬಯಕೆ ಒಂದು ವಿಸ್ತೃತ ರೂಪಾನೇ ಅದಾಗಿರೋ ಹಾಗೆ ಕಾಣಿಸುತ್ತೆ. ಬಹುಶಃ ಇದ್ರ ಹಿಂದೆ ಸಾಕಷ್ಟು ಯೋಜನೆ ಇದ್ದಿರಬಹುದೇನೋ. ಸಾರ್ವಜನಿಕರು ಯಾರನ್ನ ಪೂಜಿಸ್ತಾರೆ ಅಂತ ಅವ್ರಿಗೆ ಗೊತ್ತಿದೆ. ಮತ್ತೆ ಈಗ ಅವರ ಪ್ರತಿರೂಪ ಅನ್ನುವಂತೆ ಕಾಣಿಸ್ಕೊಳ್ಳೋ ಮೂಲಕ ಜನರ ನಡುವೆ ಒಂದು ಹೊಸ ಇಮೇಜ್ ಅನ್ನು ಸೃಷ್ಟಿಸುವಂತ ಪ್ರಯತ್ನ ಇದಾಗಿರಬಹುದಾ? ಸೋಷಿಯಲ್ ಮೀಡಿಯಾ ಮತ್ತೆ IT cell ಮೂಲಕ Modi ಶಿವಾಜಿಯ ಅಪೂರ್ಣ ಕೆಲಸವನ್ನ ಪೂರ್ಣಗೊಳಿಸ್ತಾ ಇದ್ದಾರೆ ಅಂತ ಪದೇ ಪದೇ ಹೇಳ್ತಾ ಬರಲಾಗಿದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಶಿವಾಜಿ ಯಾವತ್ತಿಗೂ ಮುಸ್ಲಿಮರನ್ನ ರಾಜಕೀಯವಾಗಿ ನಿರ್ಮೂಲನೆ ಮಾಡೋದಕ್ಕೆ ಪ್ರಯತ್ನಿಸಲಿಲ್ಲ ಅಂತ ಇತಿಹಾಸಕಾರರು ಹೇಳ್ತಾರೆ. ಶಿವಾಜಿ ಸೈನ್ಯದಲ್ಲಿ ಮುಸ್ಲಿಂ ಸೈನಿಕರು ಮತ್ತೆ ಜನರಲ್ಗಳು ಸಹ ಇದ್ರು ಅನ್ನೋದನ್ನ ಇತಿಹಾಸ ಹೇಳ್ತಾನೆ ಇದೆ. ಮಹಾರಾಷ್ಟ್ರದ ಯಾವುದೇ ಸಂಸದರು ಶಿವಾಜಿ ನರೇಂದ್ರ Modi ಅವರ ರೂಪದಲ್ಲಿ ಎರಡನೇ ಜನ್ಮ ತಳೆದಿದ್ದಾರೆ ಅಂತ ಹೇಳಿಲ್ಲ. ಈಗ ಒಬ್ಬ ಬಾಬಾನನ್ನ ಉಲ್ಲೇಖ ಮಾಡಿ ಒಡಿಶಾದ ಪ್ರದೀಪ್ ಪುರೋಹಿತ್ ಆ ಒಂದು ಮಾತನ್ನ ಹೇಳಿದ್ದಾರೆ. ಈ ದೇಶದಲ್ಲಿನ ಎಷ್ಟೆಲ್ಲ ಬಾಬಾಗಳಲ್ಲಿ ಯಾರೂ ಈ ರೀತಿ ಹೇಳಿರ್ಲಿಲ್ಲ. ಪ್ರಧಾನಿ Modi ಅವರೇ ಅಷ್ಟೊಂದು ಬಾಬಾಗಳ ಸಹವಾಸದಲ್ಲಿದ್ದಾರೆ, ಅವರಲ್ಲಿ ಒಬ್ಬರು ಕೂಡ ಈ ರೀತಿ ಹೇಳಿರ್ಲಿಲ್ಲ. ಇತ್ತೀಚೆಗೆ Modi ಅವರು ಬಾಗೇಶ್ವರನಾಥ್ ಬಾಬಾ ಬಳಿ ಹೋಗಿದ್ರು. ಆ ಬಾಬಾಗೂ ಕೂಡ ನರೇಂದ್ರ Modi ಹಿಂದಿನ ಜನ್ಮದಲ್ಲಿ ಶಿವಾಜಿ ಆಗಿದ್ರು ಅಂತ ಗೋಚರವಾಗ್ಲಿಲ್ವಾ? ಎಲ್ಲಾ ಬಾಬಾಗಳಿಗೂ ಅವತಾರವನ್ನ ನೋಡುವಂತ ಸಾಮರ್ಥ್ಯ ಇಲ್ವಾ? ಪ್ರಧಾನಿ ಕೂಡ ಕುಂಭಮೇಳಕ್ಕೆ ಹೋಗಿದ್ರು, ಅಲ್ಲಿ ಎಲ್ಲಾ ಸಂತರ ಸಭೆ ಇತ್ತು. ಅವರಾದ್ರೂ ಈ ಜನ್ಮಕ್ಕೂ ಮುನ್ನ ಮೋದಿಜಿಯವರು ಯಾರ ಅವತಾರ ಆಗಿದ್ರು ಮತ್ತೆ ಹಿಂದಿನ ಜನ್ಮದಲ್ಲಿ ಅವ್ರು ಏನಾಗಿದ್ರು ಅನ್ನೋದನ್ನ ಘೋಷಿಸಬಹುದಿತ್ತಲ್ವಾ?
ಪ್ರಧಾನಿ Modi ಅವರನ್ನ ಯಾರದ್ದೋ ಅವತಾರ ಅಂತ ಬಿಂಬಿಸೋದಿಕ್ಕೆ ಆತುರ ಯಾಕೆ? ಪ್ರಧಾನಿ Modi ಅವರು ಇಷ್ಟು ವರ್ಷಗಳಲ್ಲಿ ಮಾಡಿದಂಥ ಕೆಲಸಕ್ಕಾಗಿ ಅವರನ್ನ ಈಗ ಸಮರ್ಥಿಸಿಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ ಅಂತ ಬಿಜೆಪಿ ಅರ್ಥ ಮಾಡ್ಕೊಂಡಿದ್ಯಾ? ಸಾರ್ವಜನಿಕರು ಅವ್ರ ಕೆಲಸದ ಬಗ್ಗೆ ಕೇಳೋದಕ್ಕೆ ಶುರು ಮಾಡೋ ಮೊದಲು ಮೋದಿಜಿ ಅವರನ್ನ ಅವತಾರ ಅಂತ ಕರೆದು ಬಿಡುವಂತ ಅನಿವಾರ್ಯತೆ ಈಗ ಬಿಜೆಪಿಗೆ ಎದುರಾಗಿದೆಯಾ? Modi ಅವರನ್ನ ಅವತಾರ ಅಂತ ಕರೆದ್ರೆ ಸಾರ್ವಜನಿಕರು ಪ್ರಶ್ನೆಗಳನ್ನ ಕೇಳೋ ಬದಲು ಅವರಿಂದ ಆಶೀರ್ವಾದ ಪಡೆಯೋದಕ್ಕೆ ಶುರು ಮಾಡಬಹುದಾ? 2024ರ ಲೋಕಸಭೆ ಚುನಾವಣೆಗೆ ಮೊದಲು ಬಿಜೆಪಿ ಸಂಸದ ಸಂಬಿತ್ ಪಾತ್ರ ಅವರು ಸ್ವತಃ ಜಗನ್ನಾಥ್ ಕೂಡ ಸ್ವತಃ Modi ಯ ಭಕ್ತ ಅಂತ ಹೇಳಿದ್ರು. ಕಡೆಗೆ ಕ್ಷಮೆ ಕೇಳಿದ್ದಲ್ಲದೆ ಸಂಬಿತ್ ಪಾತ್ರ 3 ದಿನ ಉಪವಾಸ ಕೂಡ ಮಾಡಿದ್ರು. ರಾಮ ಮಂದಿರ ಉದ್ಘಾಟನೆ ಹೊತ್ತಿನಲ್ಲಿ ಬಾಲರಾಮನೇ ಪ್ರಧಾನಿ Modi ಬೆರಳನ್ನ ಹಿಡಿದುಕೊಂಡು ಹೋಗ್ತಾ ಇರುವಂತಹ ಪೋಸ್ಟರ್ ಅನ್ನ ಬಿಜೆಪಿ ಹಂಚ್ಕೊಂಡಿತ್ತು. ಇಂತಹ ಚಿತ್ರಗಳ ಮೂಲಕ ಪ್ರಧಾನಿ Modi ದೇವರುಗಳ ಅವತಾರ, ಭಗವಾನ್ ರಾಮನೇ ಅವರ ಬೆರಳನ್ನ ಹಿಡಿದುಕೊಂಡು ನಡೀತಾ ಇದ್ದಾನೆ ಅನ್ನುವಂಥ ಒಂದು ಕಲ್ಪನೆಯನ್ನ ಸಾರ್ವಜನಿಕರಲ್ಲಿ ಮೂಡಿಸಲಾಗತ್ತೆ. ಈಗ ಇದು ಸಾಕಾಗದು ಅನ್ನೋ ಹಾಗೆ ಹಿಂದಿನ ಜನ್ಮದಲ್ಲಿ ಅವರು ಶಿವಾಜಿ ಆಗಿದ್ರು ಅಂತ ಹೇಳಲಾಗ್ತಾ ಇದೆ. ಹಾಗೆ ಹೇಳುವಂತ ಅಗತ್ಯ ಇತ್ತ? ಅವರು ಆ ರೀತಿ ಅವತಾರ ಆಗಿದ್ರೆ ಮತ ಕೇಳೋದಕ್ಕೆ ಯಾಕೆ ಹೋಗ್ತಾರೆ? ಮತ ಕೇಳ್ತಾ ಇರುವ ಮೊದಲ ಅವತಾರನ ಅವರು? ಅವತಾರವಾಗಿದ್ರೆ ಪ್ರತಿ ವರ್ಷ ಬಜೆಟ್ ಅನ್ನ ಮಂಡಿಸುವಂತ ಅವಶ್ಯಕತೆ ಏನಿದೆ ಅವರಿಗೆ? ವಿದೇಶಿ ಪ್ರವಾಸಗಳಿಗೆ ಹೋಗುವಂತ ಅವಶ್ಯಕತೆ ಏನಿದೆ? ಏನ್ ನಡೀತಾ ಇದೆ ಈ ದೇಶದಲ್ಲಿ ಅನ್ನೋದಕ್ಕೆ ಉತ್ತರ ಸತ್ಯಜಿತ್ ರೇ ಅವರ ಮಹಾಪುರುಷ ಸಿನಿಮಾದ ಬಿರಂಚಿ ಬಾಬಾ ಪಾತ್ರದಲ್ಲಿ ಇರೋ ಹಾಗಿದೆ ಇಲ್ಲಿ. ಅದರಲ್ಲಿ ಬಿರಂಚಿ ಬಾಬಾ ರೈಲ್ನಲ್ಲಿ ಪ್ರಯಾಣಿಕರೆದುರು ಚಮತ್ಕಾರ ತೋರಿಸ್ತಾನೆ. ಉಗ್ ಉಗ್ ಅಂತ ಹೇಳಿ ಸೂರ್ಯ ಉದಯಿಸುವ ಹಾಗೆ ಕಾಣಿಸ್ತಾನೆ. ಮತ್ತೆ ಆ ಕಾಕತಾಳೀಯವನ್ನ ಆತ ತನ್ನ ಶಕ್ತಿ ಅಂತ ಕರೆದುಕೊಳ್ತಾನೆ. ಎಲ್ಲರೂ ಅದನ್ನ ನೋಡಿ ಆಶ್ಚರ್ಯಚಕಿತರಾಗ್ತಾರೆ. ಶಂಕರಾಚಾರ್ಯರೊಂದಿಗಿನ ತನ್ನ ಸಂಭಾಷಣೆಯ ಕಥೆಯನ್ನ ಕೂಡ ಬಿರಿಂಚಿ ಬಾಬಾ ವಿವರಿಸ್ತಾರೆ. ಶಂಕರಾಚಾರ್ಯರು ಅದ್ವೈತ ವೇದಾಂತದ ಬಗ್ಗೆ ಏನ್ ಬೇಕಾದ್ರೂ ಮಾಡೋದಿಕ್ಕೆ ನಾನು ಅವ್ರಿಗೆ ಹೇಳ್ದೆ, ಆದ್ರೆ ಯಾರಾದ್ರೂ ನಿಮ್ಮನ್ನ ವಿರೋಧಿಸೋದಿಕ್ಕೆ ಬರ್ತಾರೆ ಅನ್ನೋದು ನೆನಪಿಡಿ ಅಂತ ಹೇಳಿದ್ದನ್ನ ನೆನಪಿಸ್ಕೊಳ್ತಾನೆ. ಈ ದೇಶದಲ್ಲಿ ಪ್ರತಿದಿನ ಧರ್ಮದ ವಿಷಯದ ಬಗ್ಗೆ ಫುಟ್ಬಾಲ್ ಅನ್ನು ಆಡ್ಲಾಗತ್ತೆ ಅಂತ ಹೇಳ್ತಾನೆ. ಸಿನಿಮಾದ ಈ ಸಂಭಾಷಣೆ ಎಷ್ಟು ಸರಿಯಾಗಿದೆ ಅನ್ನೋದು ಸಾಬೀತಾಗ್ತಾ ಇದೆ. ಪ್ರತಿದಿನ ಎಲ್ಲೋ ಒಂದು ಕಡೆಗೆ ಧರ್ಮದ ವಿಷಯದಲ್ಲಿ ಫುಟ್ಬಾಲ್ ಆಡ್ಲಾಗ್ತಾ ಇದೆ. ಕೆಲವೊಮ್ಮೆ ಸಂಭಲ್ನಲ್ಲಿ, ಕೆಲವೊಮ್ಮೆ ನಾಗ್ಪುರದಲ್ಲಿ ಇದು ನಡೆಯುತ್ತೆ. ಬಿರಿಂಚಿ ಬಾಬಾ ತಾನು ಕಾಲಾತೀತ, ಯಾವುದೇ ಯುಗಕ್ಕೆ ಬದ್ಧನಲ್ಲ ಅಂತ ಹೇಳ್ಕೊಳ್ತಾನೆ. ಕ್ರಿಸ್ತಶಕ ಪೂರ್ವ 400ರಲ್ಲಿ ಜನಿಸಿದ ಪ್ಲೇಟೋ ಜೊತೆಗೆ ಚರ್ಚೆ ನಡೆಸಿದಾಗ ಆತ ಹೇಳ್ತಾನೆ, ಏಸು ಕ್ರಿಸ್ತ ಮತ್ತೆ ಗೌತಮ ಬುದ್ಧ ಅವರೊಂದಿಗೆ ಅವ್ರ ಹೆಸರುಗಳನ್ನ ತೆಗೆದುಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅಲ್ಬರ್ಟ್ ಐನ್ಸ್ಟೀನ್ ವಿಷಯವಾಗಿ ಹೇಳುವಂತಹ ಬಿರಿಂಚಿ ಬಾಬಾ ತನಗೆ ಮನು ಮತ್ತೆ ಪರಾಶರ ಮುನಿಯೂ ಕೂಡ ಗೊತ್ತು, ಭಗೀರಥನು ಗೊತ್ತು ಅಂತ ಹೇಳ್ತಾನೆ. ಪ್ರಧಾನಿ Modi ಯನ್ನ ವಿಷ್ಣುವಿನ ಅವತಾರ ಅಂತ ಕರೆಯುವವರು ಮತ್ತೆ ಹಿಂದಿನ ಜನ್ಮದಲ್ಲಿ ಶಿವಾಜಿ ಅಂತ ಕರೆಯುವವರು ಇನ್ನೂ ಬಿರಿಂಚಿ ಬಾಬಾ ಮಟ್ಟವನ್ನ ತಲುಪಿಲ್ಲ. ಸತ್ಯಜಿತ್ ರೇ 1965ರಲ್ಲಿಯೇ ಭಾರತ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದನ್ನ ಗುರುತಿಸಿದ್ರು. ಅದನ್ನೇ ಆ ಒಂದು ಚಿತ್ರದಲ್ಲಿ ಅವರು ಬಿರಿಂಚಿ ಬಾಬಾ ಮೂಲಕ ತೋರಿಸಿದ್ದಾರೆ.
ವಿದ್ಯಾವಂತ ಜನರಿಗೆ ಈ ಬಾಬಾಗಳ ಪವಾಡಗಳಲ್ಲಿ ಹೆಚ್ಚಿನ ನಂಬಿಕೆ ಇದೆ. ಇಂದಿನ ಭಾರತ ಮಹಾಪುರುಷರ ಕುರಿತ ಸಿನಿಮಾಗಳ ಪ್ರಪಂಚಕ್ಕಿಂತ ಹೆಚ್ಚು ಅಪಾಯಕಾರಿಯಾಗಿದೆ. ಧರ್ಮದ ಹೆಸರಿನಲ್ಲಿ, ಆಧ್ಯಾತ್ಮಿಕತೆಯ ಹೆಸರಿನಲ್ಲಿ ಮೋಸಗಳು ನಡೆಯುತ್ತವೆ. ಅದಕ್ಕಿಂತಲೂ ದೊಡ್ಡದಾಗಿ ರಾಜಕೀಯ ನಡೀತಾ ಇದೆ. ಸಂವಿಧಾನದ ವಿಧಿ 51ನೇ ಎನಲ್ಲಿ ವೈಜ್ಞಾನಿಕ ದೃಷ್ಟಿಕೋನ, ಮಾನವತಾವಾದ ಮತ್ತೆ ಜ್ಞಾನವನ್ನ ಗಳಿಸುವಂತ ಮನೋಭಾವವನ್ನ ಬೆಳೆಸ್ಕೊಳ್ಳೋದು ಭಾರತದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅಂತ ಬರೆಯಲಾಗಿದೆ. ಆದ್ರೆ ಲೋಕಸಭೆಯಲ್ಲಿ ಬಾಬಾ ಒಬ್ಬರ ಮಾತನ್ನ ಉಲ್ಲೇಖ ಮಾಡಿ ಒಡಿಶಾ ಸಂಸದರು ನರೇಂದ್ರ Modi ಅವರು ಹಿಂದಿನ ಜನ್ಮದಲ್ಲಿ ಶಿವಾಜಿ ಆಗಿದ್ರು ಅಂತ ಹೇಳ್ತಾ ಇದ್ದಾರೆ. ಬಿರಿಂಚಿ ಬಾಬಾ ತಾನು ಭೂತ ಮತ್ತೆ ಭವಿಷ್ಯವನ್ನ ಏಕಕಾಲದಲ್ಲಿ ನೋಡಬಲ್ಲೆ ಮತ್ತೆ ಪ್ರತಿ ಶತಮಾನದಲ್ಲೂ ಇದ್ದೀನಿ ಅಂತ ಹೇಳ್ಕೊಳ್ತಾನೆ. ಸಾರ್ವಜನಿಕರು ಎಷ್ಟು ಸುಲಭವಾಗಿ ಮೋಸ ಹೋಗ್ತಾರೆ ಅನ್ನೋದನ್ನ ತೋರಿಸೋದಿಕ್ಕೆ ಸತ್ಯಜಿತ್ ರೇ ಅವರು ಪ್ರಯತ್ನಿಸ್ತಾ ಇದ್ದಾರೆ. ಸತ್ಯಜಿತ್ ರೇ ಭಾರತದ ಜನರನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾವುದೇ ಬಾಬಾ ಅಥವಾ ನಾಯಕ ಈ ಜನರನ್ನ ಮೋಸಗೊಳಿಸೋದಿಕ್ಕೆ ಇಲ್ಲಿ ಕಷ್ಟ ಪಡ್ಬೇಕಾಗೇ ಇಲ್ಲ, ಅವರು ಮೋಸ ಹೋಗ್ತಾನೆ ಇರ್ತಾರೆ. ಹಾಗೆ ಕೋವಿಡ್ ಸಮಯದಲ್ಲಿ ಪ್ರಧಾನಿ Modi ಅವರು ಗಡ್ಡ ಬೆಳೆಸೋದಿಕ್ಕೆ ಪ್ರಾರಂಭಿಸಿದ್ರು. ನಂತರ 2021ರಲ್ಲಿ ಪಶ್ಚಿಮ ಬಂಗಾಳ ಚುನಾವಣೆಗಳು ಬಂದವು. 2020ರ ಡಿಸೆಂಬರ್ನಲ್ಲಿ Modi ಸ್ವಾವಲಂಬಿ ಭಾರತದ ಚಿಂತನೆಯಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರ ದೃಷ್ಟಿಕೋನವನ್ನು ವಿವರಿಸೋದಿಕ್ಕೆ ಪ್ರಾರಂಭಿಸಿದ್ರು. ಗಡ್ಡದ ಜೊತೆಗೆ ಭುಜದ ಮೇಲೆ ಶಾಲ್ ಇಟ್ಕೊಳ್ಳುವಂತಹ ಶೈಲಿಯ ಮೂಲಕ ಟ್ಯಾಗೋರ್ ಅವರ ಶೈಲಿಯನ್ನು ಹೋಲುವಂತಹ ಭ್ರಮೆಯನ್ನ ಸೃಷ್ಟಿ ಮಾಡೋದು ನಡೀತು. ಬಂಗಾಳದ ಜನರನ್ನ ಮೆಚ್ಚಿಸೋದಕ್ಕೆ ಅವರು ಟ್ಯಾಗೋರ್ನಂತೆ ಕಾಣೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರಾ ಅನ್ನುವಂಥ ಅನುಮಾನಗಳು ಕೂಡ ಎದ್ದವು. ಈಗ ಪ್ರಧಾನಿ Modi ಅವರನ್ನ ಸಂದರ್ಶಿಸೋದಿಕ್ಕೆ ಬರುವಂತಹ ವ್ಯಕ್ತಿಯು ಅವರನ್ನ ಆಧ್ಯಾತ್ಮಿಕವಾಗಿ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಬಯಸ್ತಾನೆ. ಅವರ ಸಂದರ್ಶನ ಮಾಡೋದಿಕ್ಕೂ ಮೊದಲು 48 ಗಂಟೆಗಳ ಕಾಲ ಉಪವಾಸವನ್ನ ಮಾಡ್ತಾನೆ. ಕಳೆದ ವರ್ಷ ಏಪ್ರಿಲ್ನಲ್ಲಿ ಚುನಾವಣೆಗೆ ಸ್ವಲ್ಪ ಮೊದಲು ಮಧ್ಯಪ್ರದೇಶದ ಹನುಮಾನ್ ದೇವಸ್ಥಾನದಲ್ಲಿ ಭಜನ್ ಗಾಯಕ ಅನೂಪ್ ಜಲೋಟ Modi ಮತ್ತೆ UP ಮುಖ್ಯಮಂತ್ರಿ ಇಬ್ರು ಅವತಾರ ಪುರುಷರು ಅಂತ ಹೇಳಿದ್ದು ಸುದ್ದಿಯಾಗಿತ್ತು. 2022 ಅಕ್ಟೋಬರ್ನಲ್ಲಿ ಉತ್ತರ ಪ್ರದೇಶ ಸರ್ಕಾರದ ಮಾಧ್ಯಮಿಕ ಶಿಕ್ಷಣ ರಾಜ್ಯ ಸಚಿವೆ ಗುಲಾಬ್ ದೇವಿ ನರೇಂದ್ರ Modi ದೇವರ ಅವತಾರ ಆಗಿದ್ದು ಅವ್ರು ಬಯಸಿದಷ್ಟು ಕಾಲ ಪ್ರಧಾನಿಯಾಗಿ ಉಳಿಬಹುದು ಅಂತ ಹೇಳಿದ್ರು. 2022ರ ಜನವರಿಯಲ್ಲಿ ಮಧ್ಯಪ್ರದೇಶದ ಕೃಷಿ ಸಚಿವ ಮತ್ತೆ ಬಿಜೆಪಿ ನಾಯಕ ಕಮಲ್ ಪಟೇಲ್ ನರೇಂದ್ರ Modi ಯನ್ನ ದೇವರ ಅವತಾರ ಅಂತ ಕರೆದ್ರು. ಪ್ರಚಾರಕರು ಜನರ ಒಳ್ಳೆತನವನ್ನೇ ತಮ್ಮ ಆಯುಧವನ್ನಾಗಿ ಮಾಡ್ಕೊಂಡಿದ್ದಾರೆ. ಜನಸಮೂಹದ ಮನಸ್ಥಿತಿಯಲ್ಲಿ ಹಲವು ರೀತಿಯ ವಿಷಯಗಳಿವೆ. ಮುಗ್ಧ ಸಾರ್ವಜನಿಕರು ಪರಸ್ಪರ ವಿರೋಧಾಭಾಸಗಳಲ್ಲಿ ದಾರಿ ತಪ್ತಾರೆ. ಪ್ರಜಾಪ್ರಭುತ್ವದ ಭವಿಷ್ಯವನ್ನ ಹುಡುಕದೆ ಅವತಾರವನ್ನ ಹುಡುಕ್ತಾ ಇರುವಂತಹ ಜನರ ಒಂದು ದೊಡ್ಡ ವರ್ಗ ಇದೆ ಅಂತ ಅವ್ರಿಗೆ ಗೊತ್ತಿದೆ. ಪ್ರಶ್ನೆಗಳನ್ನ ಕೇಳುವಂತಹ ಸಮಯ ಬಂದ ತಕ್ಷಣ ಸಮಾಧಿಗಳನ್ನ ಅಗೆಯುವಂತಹ ಒಂದು ರಾಜಕೀಯ ಪ್ರಾರಂಭ ಆಗತ್ತೆ, ಅಥವಾ ಪ್ರಧಾನಿಯನ್ನ ಅವತಾರ ಅಂತ ಕರೆಯಲಾಗತ್ತೆ. ಒಟ್ನಲ್ಲಿ ಹೇಗಾದ್ರೂ ಮಾಡಿ ಯಾವ್ದಾದ್ರೂ ಒಂದು ನೆಪದಲ್ಲಿ ಮೋದಿಜಿ ಸುದ್ದಿ ಆಗೋದು, ಅವ್ರ ಭಜನೆ ನಡೆಯೋದು ಮಾತ್ರ ಇಲ್ಲಿ ತಪ್ಪೋದಿಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.